ಇಲ್ಲಿ ನೋಡಿ, 3 ದಿವಸ ಆತ್ರಿ ಸರ್. ಇವನು ಈ ನ್ಯೂಸ್ ಬಂದ ತಕ್ಷಣ ದವಾಖಾನೆಗೆ ಬಿದ್ದಾನ್ರಿ, ಎದೆ ಹೊಡ್ಕೊಂಡಾನ್ರಿ. ನಾನು ರೊಕ್ಕನ ತಕ್ಕೊಂದಿಲ್ಲ ಅಂತ ಹೇಳಕತ್ತಾನ್ರಿ ಅವನು. ಹಾಂ, ಇದೇ ಸೊಸೈಟಿ ಒಳಗೆ, ನಾಗರಾಜ್ ಸೊಸೈಟಿ ಒಳಗೆ ರೀ.
ನಾಗರಾಜ್ ಸೊಸೈಟಿ ಒಳಗೆ.
ನಾಗರಾಜ್ ಸೊಸೈಟಿ ಒಳಗೆ ರೀ.
ಈಗ ನಮ್ಮ ಗಮನಕ್ಕೆ ಬಂತು. ಈಗ 8 ದಿವಸ ಆತ್ರಿ. 8 ದಿವಸ ಆಗನ ಇವ್ರಿಗೆ ಹೋಗಿ ಕೇಳೇನ್ರಿ ನಾ. ನಾ ತಕ್ಕೊಂಡಿಲ್ಲ ತಂದ್ರಿ. ತಕ್ಕೊಂಡಿಲ್ಲ ನಾನು ಮತ್ತೆ ಹೆಂಗೋ ನಾಳೆಗೆ ಏನಾರು ಆಗಿದ್ದಿತ್ತು ಮತ್ತು ಅನಿವಾರ್ಯ ಕಾರಣ, ನೀವು ಏನೂ ಗೊತ್ತಿಲ್ಲ, ಗುಣಾಚಾರ ಇಲ್ಲ, ಮತ್ತು ಇದ್ರ ಪರಿಹಾರ ಯಾರು ಕೊಡೋರು ಅಂತ ತಂದೆವು. ನಾನು ಏನು ನಮಗೆ ಗೊತ್ತೇ ಇಲ್ಲ, ನಾವು ತೊಗೊಂಡೇ ಇಲ್ಲ, ನಾವು ತೊಗೊಂಡಿಲ್ಲ. ಎಲ್ಲರಿಗೆ ಕೇಳಿದ್ರು ನಾವು ತೊಗೊಂಡಿಲ್ಲ. ನಮ್ಮ ಮಳೆಯನ ಹೆಸ್ರ ಮ್ಯಾಗನು 1,35,000 ರೂಪಾಯಿ ತಕೊಂದಾರ. ಅದನ್ನು ತುಂಬಿ ಅಂತಾರೆ. ಅದು ಯಾವ ಮಟ್ಟಕ್ಕೆ ತುಂಬ್ಕೊಂಡ್ರೆ ನಮಗೆ ಗೊತ್ತಿಲ್ಲ. ಅವರು ದುಡ್ಕೊಂಡು ತಿನ್ನೋ ತನಕ ನೆಲೆ ಇಲ್ಲ. ಅಂಥ ಪರಿಸ್ಥಿತಿ ಒಳಗೆ ಇವ್ರು ಎಲ್ಲರೂ ಅಪರಾಧಪರ ಮಾಡ್ಕೊತ ಹೊಂಟು ಬಿಟ್ಟಾರ. ಅದು
ಈ ತಾಲೂಕಿನ ನಾಗರಾಳ ಗ್ರಾಮದ PKPS ಸೊಸೈಟಿಯಲ್ಲಿ ಈಗ ಏನಾಗೈತಪ್ಪ ಅಂತಂದ್ರೆ, ಸತ್ತವರ ಹೆಸರ ಮೇಲೆ ಸಾಲ ತೆಗೆದಿರ್ತಕ್ಕಂಥ ಪ್ರಕರಣಗಳು ಬೆಳಕಿಗೆ ಬಂದಾವ. ಇದನ್ನು ನೋಡ್ತಾ ಇದ್ರೆ ನಮಗೇನು ಅನಿಸ್ತೈತಿ, ಇರ್ತಕ್ಕಂಥ ರೈತರು ಇವತ್ತು ನಾವು ಸಾಕಷ್ಟು ಸಾಲ ತೆಗಿಬೇಕಂತೇಳಿ PKPSಗಳಿಗೆ, DCC ಬ್ಯಾಂಕ್ಗಳಿಗೆ, ಗ್ರಾಮೀಣ ಬ್ಯಾಂಕ್ಗಳಿಗೆ, ಸ್ಟೇಟ್ ಬ್ಯಾಂಕ್ಗಳಿಗೆ ಹೋದಾಗ ಒಂದು ಮೊಳ ಎರಡು ಮೊಳ ಲಿಸ್ಟ್ ಬರೆದು ಕೊಡ್ತಾರೆ ನಮಗೆ. ಆ ಪೇಪರ್ಸ್ ತೊಗೊಂಬರ್ರಿ, ಲೀಗಲ್ ಒಪಿನಿಯನ್ ಮಾಡಿಸ್ರಿ, ಈ ಪೇಪರ್ಸ್ ತೊಗೊಂಬರ್ರಿ ಅಂತೇಳಿ ವಾರಾನುವಾರ, ತಿಂಗಳಾನು ತಿಂಗಳ ಅಡ್ಡಾಡಿಸಿ ಎಲ್ಲ ಪೇಪರ್ಸ್ ತೊಗೊಂಡು ಜಾಮೀನ್ದಾರ ಸಹಿ ಮಾಡಿಸ್ಕೊಂಡು ಇಬ್ಬರದು ಲೋನ್ ಕೊಡಬೇಕಾದ್ರೆ ಒಂದು ಜೋಡಿ ಚಪ್ಪಲ್ ಹರಿದು ಹೋಕ್ಕವ. ಅಂಥ ಸಂದರ್ಭದೊಳಗೆ ಈ ಸತ್ತವ್ರ ಹೆಸ್ರ ಮೇಲೆ ಲೋನ್ ತೆಗ್ದಾರ ಅಂತ ಅನ್ನುವಂಥದ್ದು ಈ ಪ್ರಕರಣ ಮೇಲ್ನೋಟಕ್ಕೆ ನಮಗೆ ಇದ್ರೊಳಗೆ ಸೊಸೈಟಿ ಒಳಗೆ ಅವ್ಯವಹಾರ ನಡೆದೈತೆ ಅಂತ ಅನಿಸ್ತೈತಿ. ಆದರೆ ಇದನ್ನೆಲ್ಲನೂ DCC ಬ್ಯಾಂಕಿನ ಚೇರ್ಮನ್ರು ಕೂಲಂಕುಷವಾಗಿ ಚರ್ಚೆ ಮಾಡಿ ಯಾರು ತಪ್ಪಿತಸ್ಥರದಾರ ಅವ್ರಿಗೆ ಶಿಕ್ಷೆ ಮಾಡಬೇಕು ತತ್ಕ್ಷಣ.